ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈಗ ಸದ್ಯಕ್ಕ ಸಿ ಎಂ ಸಿದ್ದರಾಮಯ್ಯ ಸರ್ ಅವರ ಕಂಟಿನ್ಯೂ ಆಗ್ತಾರಿ. ಆ, ಯಾಕಂದ್ರೆ ಜನರು ಅವರ ಹಿಂದಿನ ವರ್ಷ ಪೀರಿಯಡ್ಗಳಲ್ಲಿ ಟೆನ್ಯೂರ್ ಅಲ್ಲಿ ಮಾಡಿದಂತ ಕೆಲಸಗಳು, ಜನಪರವಾಗಿ ಮಾಡಿದಂತ ಸ್ಕೀಮ್ಸ್ ಆಗ್ಲಿ, ಅದನ್ನ ಮೆಚ್ಚಿ ಇವತ್ತು ಕೂಡ ಜನರು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಕೂಡ ಅವರೇ ಬರೀತಾರೆ.
ಸತೀಶ್ ಜಾರಕಿಹೊಳಿ ಅವರು ಕೆ ಪಿ ಸಿ ಅಧ್ಯಕ್ಷರಾಗ್ತಾರಂತ ತಮ್ಮ ಇದು ತಮ್ಮ ತಮ್ಮ ಅಭಿಪ್ರಾಯ?
ಆ, ಮುಂದಿನ ದಿನಮಾನಗಳಲ್ಲಿ ಅವರು ತಮ್ಮ ನಿರ್ಣಯ ಹೇಗೆ ಹೈಕಮಾಂಡ್ ಹೇಗೆ ನಿರ್ದೇಶನ ಕೊಡುತ್ತೆ ಅವ್ರು ಹಾಗೆ ಆ, ಮಾಡ್ತಾರೆ ಅಂತ ನನ್ಗೆ ಅನ್ಸಿಕೆ ಇದೆ.
ತಾವು ಎಂ ಪಿ ಆಗಿ ಯಾರ ಕಡೆ ಒಲವು ತೋರಿಸ್ತಾರೆ?
ಯಾರ ಕಡೆ ಅಂದ್ರೆ ರೀ?
ಸತೀಶ್ ಜಾರಕಿಹೊಳಿ ಇರ್ಲೋ ಅಥವಾ ಚೇಂಜ್ ಆಗ್ಲೋ?
ಹೈಕಮಾಂಡ್ ಅಲ್ಟಿಮೇಟ್ ಅಲ್ರಿ, ಅವ್ರ ಬಿಟ್ಟು ನಾವ್ ಹೇಗೆ ಡಿಸಿಷನ್ ಮಾಡ್ಲಿಕ್ಕೆ ಬರುತ್ತೆ? ಸೊ ಅವ್ರದೇ ನಿರ್ಧಾರ ಅಲ್ಟಿಮೇಟ್ ಅಂತ ಹೇಳ್ಬೋದು.
ಅಲ್ಲ, ತಾವು ಈಗ ಸಿ ಎಂ ಬದಲಾವಣೆ ಆಗ್ಬೇಕಂತಾರೆ, ಅವರೇ ಇರ್ಲಿ ಅಂತ?
ಸಿದ್ದರಾಮಯ್ಯ ಸರೇ ಕಂಟಿನ್ಯೂ ಆಗ್ಲಿ.
ಅಂದ್ರೆ ಡಿ ಕೆ ಶಿವಕುಮಾರ್ ಆಗ್ಬಾರ್ದು?
ಈಗ ಅವ್ರು ಇದ್ದಾರಲ್ಲ, ಮುಂದೆ ಕೂಡ ಏನ ಹೈಕಮಾಂಡ್ ನಿರ್ದೇಶನ ಕೊಡುತ್ತೆ ಅವ್ರ ಮೇಲೆ ಬಿಟ್ಟಿದ್ದು.
ಅಲ್ಲ, ತರ್ಟಿ ತರ್ಟಿ ಅವ್ರು ವಾಗ್ದಾನ ಮಾಡಿದ್ರು, ಆ ವಾಗ್ದಾನ ಕುರಿತಾವೆ.
ಅದು ಹಿರಿಯರ್ ಸೇರಿ ಎಲ್ಲ ಕ್ಯಾಬಿನೆಟ್ ಇದೆ, ಅವರೆಲ್ಲರೂ ಸೇರಿ ಡಿಸೈಡ್ ಮಾಡ್ತೀವಿ. ಅದನ್ನ ಏನೇ ಇದ್ರು ನಾವು ಸ್ವಾಗತ ಮಾಡ್ತೀವಿ.
ಮೇಡಮ್.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.